ರಾಜ್ಕುಮಾರ್ ಅವರಿಗಿದ್ದ ಅಭಿಮಾನಿ ಬಳಗ ಬಹಳ ದೊಡ್ಡದು. ಅದನ್ನು ಅವರು ಕನ್ನಡ ಭಾಷೆ ಹಾಗೂ ಕಲೆ ಸಂಸ್ಕೃತಿ ಬೆಳವಣಿಗೆಗೆ, ನಾಡಿನ ಒಳಿತಿಗೆ ನಾಜೂಕಾಗಿ ಬಳಸ್ಕೊಂಡ್ರು. ಈ ಕಾಲದ ನಟ ನಟಿಯರು ರಾಜ್ರ ಉದಾತ್ತ ನಡೆಯತ್ತ ನೋಡಬೇಕಾಗಿದೆ. ಅವರಿಟ್ಟ ಹೆಜ್ಜೆಯಲ್ಲಿ ಮುಂದಡಿ ಇಡಬೇಕಾಗಿದೆ. ಅಭಿಮಾನಿಗಳು ಕೂಡ ಸಿನಿಮಾವನ್ನ ಕೇವಲ ಮನರಂಜನೆ ಎಂದು ಭಾವಿಸಬೇಕಾಗಿದೆ. ನಟ ನಟಿಯರನ್ನ ಮನುಷ್ಯರೆಂದು ಪರಿಗಣಿಸಬೇಕಾಗಿದೆ. ಈ ಜೀವ ಜೀವನ ದೊಡ್ಡದು ಎಂಬುದನ್ನು ಎಲ್ಲರೂ ಅರಿಯಬೇಕಾಗಿದೆ. ವೀಕ್ಷಕರೇ ನಮಸ್ಕಾರ. ಕನ್ನಡ ಚಿತ್ರರಂಗದ ನಾಯಕ ನಟ ಯಶ್ ಜನವರಿ ಎಂಟಕ್ಕೆ ಮೂವತ್ತೆಂಟನೇ ವರ್ಷಕ್ಕೆ ಕಾಲಿಟ್ಟ ಕ್ಷಣದಲ್ಲಿಯೇ ದೂರದ ಗದಗ್ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಎಂಬ ಪುಟ್ಟ ಹಳ್ಳಿಯ ನಾಲ್ವರು ಯುವಕರ ಪ್ರಾಣ ಪಕ್ಷಿ ಅಭಿಮಾನದ ಆಕಾಶಕ್ಕೆ ಹಾರಿ ಹೋಗಿತ್ತು. ಯಶ್ ಅಭಿಮಾನಿಗಳಾದ ಆ ಗ್ರಾಮದ ಯುವಕರ ಗುಂಪು ತಮ್ಮ ನೆಚ್ಚಿನ ನಟನ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸೋಕೆ ನಟನ ಆಳೆತ್ತರದ ಕಟೌಟ್ ಮಾಡಿಸಿ ಅದನ್ನ ಗ್ರಾಮದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕಟ್ಟೋಕೆ ಮಧ್ಯರಾತ್ರಿನ ಆಯ್ಕೆ ಮಾಡಿಕೊಂಡಿದ್ರು. ಕಟೌಟ್ ಕಟ್ಟುವ ಭರಾಟೆಯಲ್ಲಿ ವಿದ್ಯುತ್ ತಂತಿ ತಗುಲಿ ಹನುಮಂತ್ ಹರಿಜನ್, ಮುರುಳಿ ನಡುವಿನ ಮನಿ ಹಾಗೂ ನವೀನ್ ಗಾಜಿ ಮೂವರು ಸ್ಥಳದಲ್ಲಿಯೇ ಮೃತಪಟ್ಟರು. ಇನ್ನು ಕೆಳಗೆ ಕಟೌಟ್ ಹಿಡ್ಕೊಂಡಿದ್ದ ಮಂಜುನಾಥ್ ಹರಿಜನ್, ದೀಪಕ್ ಹರಿಜನ್ ಮತ್ತು ಪ್ರಕಾಶ್ ಮ್ಯಾಗೇರಿ ಎಂಬುವರಿಗೆ ಗಂಭೀರ ಗಾಯಗಳಾಗಿ ಅವರನ್ನ ಹತ್ತಿರದ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಹುಟ್ಟು ಹಬ್ಬದ ಸಂಭ್ರಮದಲ್ಲಿ ಮಿಂದೇಳಬೇಕಾದ ಗ್ರಾಮಕ್ಕೆ ಸಾವಿನ ಸೂತಕ ಸುತ್ಕೊಂಡ್ತು. ವಯಸ್ಸಿಗೆ ಬಂದ ಯುವಕರು ಮನೆಯ ಜವಾಬ್ದಾರಿ ಹೊತ್ತುಕೊಳ್ಳುವ ವಯಸ್ಸಿನಲ್ಲಿ ಈ ರೀತಿ ಬೀದಿ ಹೆಣವಾಗಿ ಹೋಗುವುದು ಹೋದವರಿಗಲ್ಲ, ಇದ್ದವರಿಗೆ ಭಾರಿ ನೋವು, ಸಂಕಟ, ಸಮಸ್ಯೆಯನ್ನ ತಂದೊಡ್ಡುತ್ತೆ. ಮನೆಯ ಮಾಳಿಗೆಯೇ ಕುಸಿದು ಬಿದ್ದಂತಾಗತ್ತೆ. ಅದರಲ್ಲೂ ಅವರು ಬಡವರಾದ್ರೆ ಆ ಮನೆಯ ಸ್ಥಿತಿಯನ್ನ ಊಹಿಸಿಕೊಳ್ಳೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಸಿನಿಮಾ ಎಂಬುದು ಮಾಯಾಲೋಕ, ಅಮಲಿನ ಲೋಕ. ಅದು ಎಲ್ಲ ಕಾಲಕ್ಕೂ ಎಲ್ಲರನ್ನ ಸೂಜಿಗಲ್ಲಿನಂತೆ ಸೆಳೆದು ಮೈಮರೆಸುತ್ತೆ. ಅದರಲ್ಲೂ ಮೊಲೆ ಮೀಸೆ ಮೂಡುತ್ತಿದ್ದ ವಯಸ್ಸಿನಲ್ಲಿ ನಟ ನಟಿಯರ ಬಗೆಗಿನ ಅಭಿಮಾನ ಅತಿರೇಕಕ್ಕೆ ಹೋಗುತ್ತೆ. ಹುಚ್ಚು ವ್ಯಸನವಾಗಿ ಪರಾಕಾಷ್ಠೆ ಮೂಡುತ್ತೆ. ಇಂತಹ ಸ್ಥಿತಿಯಲ್ಲಿದ್ದ ನಮ್ಮ ಸೂರನಗಿಯ ಯುವಕರು ಮನೆಯ ಆರ್ಥಿಕ ಸ್ಥಿತಿಯನ್ನ ಸೈಡಿಗೆ ಸರಿಸಿ ನಟನ ಮೇಲಿನ ಅಪ್ಪಟ ಅಭಿಮಾನವನ್ನ ಅಟ್ಟಕ್ಕೇರಿಸಿ ಸಂಭ್ರಮಿಸುವ ಹೊತ್ತಿನಲ್ಲಿಯೇ ಉರಿದು ಹೋಗಿದ್ದಾರೆ. ಈ ಯುವಕರ ಮನೆಯ ಸ್ಥಿತಿಗತಿ ಅವಲೋಕಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಲಾ ಎರಡು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ. ಆದರೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿ ಎರಡು ಲಕ್ಷ ಯಾವುದಕ್ಕೂ ಸಾಲೋದಿಲ್ಲ, ದುಡಿಯುವ ಮಕ್ಕಳು ಮೃತರಾಗಿರೋದ್ರಿಂದ ಕುಟುಂಬ ನಿರ್ವಹಣೆಗೆ ಕಷ್ಟವಾಗುತ್ತೆ. ಹೀಗಾಗಿ ಮೃತರ ಕುಟುಂಬಗಳಿಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಡಿ ಎರಡು ಎಕರೆ ಜಮೀನು ನೀಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಹಾಗೆಯೇ ಸುದ್ದಿ ತಿಳಿದ ತಕ್ಷಣ ನಟ ಯಶ್ ಸೂರನಗಿಗೆ ಬಂದು ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಬರ್ತಡೆಯಿಂದ ಯಾರಿಗೂ ತೊಂದರೆ ಆಗೋದು ಬೇಡ, ನನಗೆ ಇವು ಇಷ್ಟ ಆಗಲ್ಲ, ಅಭಿಮಾನ ಇರಲಿ, ಅದು ಅತಿಯಾಗಬಾರ್ದು. ನನಗೆ ಕಟೌಟ್ ಕಟ್ಟೋದು, ಬೈಕ್ ಚೇಸ್ ಮಾಡೋದು ಹಿಡ್ಸಲ್ಲ. ನನಗೆ ನೀವು ತೋರಿಸುವ ಅಭಿಮಾನ ಎಂದರೆ ಒಳ್ಳೆ ಕೆಲಸ ಮಾಡೋದು. ಇನ್ನೊಮ್ಮೆ ಈ ರೀತಿ ಮಾಡಬೇಡಿ, ನಿಮ್ಮ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಮ್ಮ ಬಗ್ಗೆ ಜಾಸ್ತಿ ಚಿಂತೆ ಮಾಡಬೇಡಿ ಅಂತ ಹೇಳಿದ್ದಾರೆ. ನಟ ಯಶ್ ಕೂಡ ಬಡ ಕುಟುಂಬದಿಂದ ಕಷ್ಟಪಟ್ಟು ಮೇಲೆ ಬಂದವರು, ಹಸಿವು ಅವಮಾನಗಳನ್ನು ಅನುಭವಿಸಿದವರು, ಸಿಕ್ಕ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು ಸ್ಟಾರ್ ಆಗಿ ಬೆಳೆದವರು. ಅಂತಹ ಹಿನ್ನೆಲೆಯಿಂದ ಬಂದ ಯಶ್ ಮಾತಿನಲ್ಲಿ ನಿಜ ಕಾಳಜಿ ಇರಬಹುದು. ಆತನಿಗೆ ಈ ಘಟನೆಯಿಂದ ನಿಜಕ್ಕೂ ನೋವಾಗಿರಬಹುದು. ಆತನ ಬದುಕಿನಲ್ಲಿ ಇದು ಮರೆಯಲಾರದ ಘಟನೆಯಾಗಿ ನೆನಪಿನಲ್ಲಿ ಉಳಿಯಲೂಬಹುದು. ಆದರೆ ಒಬ್ಬ ನಟ ಅಭಿಮಾನಿಗಳಿರಬೇಕೆಂದು ಬಯಸುವುದು, ಅದನ್ನ ಜನಪ್ರಿಯತೆಯ ಗ್ರಾಫ್ನಂತೆ ಬಳಸ್ಕೊಳ್ಳೋದು, ಅದನ್ನೇ ಓಡುವ ಕುದುರೆಯ ಮಾರುಕಟ್ಟೆಯಲ್ಲಿ ಬಿಕರಿಗಿಡುವುದು, ಓಡಿದಂತೆಲ್ಲ ಹಣ ಗಳಿಸೋದು ಕಾಲದಿಂದ ನಡೆದುಕೊಂಡು ಬಂದ ಕಟು ವಾಸ್ತವ. ನಟ ಕೂಡ ನಮ್ಮಂತೆಯೇ ಮನುಷ್ಯ ಎಂಬುದನ್ನ ಅರಿಯದ ಅಭಿಮಾನಿಗಳು ಸಿನಿಮಾದ ನಟನೆಯನ್ನು, ಅತಿ ರಂಜಿತ ವರ್ಣನೆಯನ್ನು, ಅತಿ ಮಾನುಷ ವ್ಯಕ್ತಿತ್ವವನ್ನ ಮೆಚ್ಚುತ್ತಾ ಮೆರೆಸುತ್ತಾ ಅವರದೇ ಲೋಕದಲ್ಲಿ ವಿಹರಿಸ್ತಾ ಇರ್ತಾರೆ. ಅಭಿಮಾನ ಅಂಧಾಭಿಮಾನವಾಗಿ ಅತಿರೇಕಕ್ಕೆ ಹೋದಾಗ ಇಂತಹ ಅವಘಡಗಳು ಸಂಭವಿಸ್ತವೆ. ಅಮಾಯಕರು ಅಸುನೀಗಿ ಅವರನ್ನ ಆಶ್ರಯಿಸಿದ ಕುಟುಂಬಗಳನ್ನ ಕಣ್ಣೀರಿನ ಕಡಲಿಗೆ ತಳ್ಳುತ್ತೆ. ಇದನ್ನ ನಟ ನಟಿಯರು ಮತ್ತು ಅಭಿಮಾನಿಗಳು ಅರಿತು ಅರಗಿಸಿಕೊಳ್ಳುವುದು ಇಬ್ಬರಿಗೂ ಒಳ್ಳೆಯದು. ಕನ್ನಡ ಚಿತ್ರರಂಗ ಕಂಡ ಅಪರೂಪದ ನಟ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳನ್ನ ದೇವ್ರು ಅಂತ ಕರಿತಾ ಇದ್ರು. ಬರೀ ಕರೆಯೋದಲ್ಲ, ಕೈ ಎತ್ತಿ ಮುಗಿತಾ ಇದ್ರು. ನೀವಿದ್ರೆ ನಾವು ಅಂತ ಹೇಳ್ತಾ ಇದ್ರು. ರಾಜ್ಕುಮಾರ್ ಅವರಿಗಿದ್ದ ಅಭಿಮಾನಿ ಬಳಗ ಬಹಳ ದೊಡ್ಡದು. ಅದನ್ನ ಅವರು ಕನ್ನಡ ಭಾಷೆ ಹಾಗೂ ಕಲೆ ಸಂಸ್ಕೃತಿ ಬೆಳವಣಿಗೆಗೆ, ನಾಡಿನ ಒಳತಿಗೆ ನಾಜೂಕಾಗಿ ಬಳಸ್ಕೊಂಡ್ರು. ಆ ಹಿರಿಯರು ಹಾಕಿಕೊಟ್ಟ ಮೇಲ್ಪಂಕ್ತಿ ನಮ್ಮ ಕಣ್ಣು ಮುಂದೆಯೇ ಇರುವಾಗ ಈಗಿನ ಕಾಲದ ನಟ ನಟಿಯರು ರಾಜ್ರ ಉದಾತ್ತ ನಡೆಯತ್ತ ನೋಡಬೇಕಾಗಿದೆ. ಅವರಿಟ್ಟ ಹೆಜ್ಜೆಯಲ್ಲಿ ಮುಂದಡಿ ಇಡಬೇಕಾಗಿದೆ. ಅಭಿಮಾನಿಗಳು ಕೂಡ ಸಿನಿಮಾವನ್ನ ಕೇವಲ ಮನರಂಜನೆ ಎಂದು ಭಾವಿಸಬೇಕಾಗಿದೆ. ನಟ ನಟಿಯರನ್ನ ಮನುಷ್ಯರೆಂದು ಪರಿಗಣಿಸಬೇಕಾಗಿದೆ. ಈ ಜೀವ ಜೀವನ ದೊಡ್ಡದು ಎಂಬುದನ್ನ ಎಲ್ಲರೂ ಅರಿಯಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.